ಮೂಡಬಿದ್ರೆಯ ಆಳ್ವಾಸ್ ಕಾಲೇಜಿನ ವಿದ್ಯಾರ್ಥಿನಿ ಆತ್ಮಹತ್ಯೆ ಪ್ರಕರಣ ಕಾವನ್ನು ಪಡೆದುಕೊಳ್ತಾ ಇದೆ. ಆಳ್ವಾಸ್ ಶಿಕ್ಷಣ ಸಂಸ್ಥೆ ವಿರುದ್ಧ ಇದೀಗ ಎನ್ಎಸ್ಯುಐ ಆಕ್ರೋಶ ವ್ಯಕ್ತಪಡಿಸಿದೆ. ಸಿಎ ವಿಭಾಗದ ಶ್ರೀನಿಧಿ ಶೆಟ್ಟಿ ಎಂಬ ಯುವತಿ ಆತ್ಮಹತ್ಯೆ ಮಾಡಿಕೊಂಡಿದ್ರು. ಉಪನ್ಯಾಸಕನ ಕಿರುಕುಳಕ್ಕೆ ಶ್ರೀನಿಧಿ ಶೆಟ್ಟಿ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ರು. ಉಪನ್ಯಾಸಕ ಅನಂತ ಶಯನ ವಿರುದ್ಧ ಎನ್ಎಸ್ಯುಐ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದೆ. ಉಪನ್ಯಾಸಕ ಅನಂತ ಶಯನದ ಕಿರುಕುಳದಿಂದ ಶ್ರೀನಿಧಿ ಶೆಟ್ಟಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎನ್ನುವ ಆರೋಪವಿದೆ. ಆಳ್ವಾಸ್ ಶಿಕ್ಷಣ ಸಂಸ್ಥೆ ವಿರುದ್ಧ ಇದೀಗ ಸಮಗ್ರ ತನಿಖೆ ಆಗಬೇಕು ಎನ್ನುವಂಥದ್ದನ್ನು ಒತ್ತಾಯಿಸಿದ್ದಾರೆ ಎನ್ಎಸ್ಯುಐ. ತಪ್ಪಿತಸ್ಥರನ್ನ ತನಿಖೆಗೊಳಪಡಿಸುವಂತೆ ಇದೀಗಲೇ ಎನ್ಎಸ್ಯುಐ ಒತ್ತಾಯವನ್ನು ಮಾಡ್ತಾ ಇದೆ. ಕ್ರಮ ಕೈಗೊಳ್ಳುವಂತೆ ಎನ್ಎಸ್ಯುಐ ನಾಯಕ ಸುಹಾನ್ ಆಳ್ವಾ ಒತ್ತಾಯವನ್ನು ಮಾಡಿದ್ದಾರೆ. ಕಳೆದ ಕೆಲವು ವರ್ಷಗಳಿಂದ ಆಳ್ವಾಸ್ ಶಿಕ್ಷಣ ಸಂಸ್ಥೆಯಲ್ಲಿ ಹಲವಾರು ಇಂತಹ ಘಟನೆಗಳು ನಡೀತಾ ಇದೆ. ಲೈಂಗಿಕ ಕಿರುಕುಳ ಆಗಿರ್ಬೋದು, ಆತ್ಮಹತ್ಯೆ ಪ್ರಕರಣಗಳಾಗಿರ್ಬೋದು, ಘಟನೆಗಳು ನಡೀತಾ ಇದ್ರೂ ಕೂಡ ಆಳ್ವಾಸ್ ಶಿಕ್ಷಣ ಸಂಸ್ಥೆ ಸುಮ್ಮನೆ ಕೂತಿದೆ. ಯಾವುದೇ ಕ್ರಮವನ್ನು ಇವರು ಕೈಗೊಳ್ತಾ ಇಲ್ಲ. ಹೀಗಾಗಿ ಈ ಬಾರಿ ಎಲ್ಲ ಸಂಘ ಸಂಸ್ಥೆಗಳು ಒಟ್ಟಾಗಿದೆ. ಶಿಕ್ಷಣ ಸಂಸ್ಥೆ ವಿರುದ್ಧ, ಆಳ್ವಾಸ್ ಶಿಕ್ಷಣ ಸಂಸ್ಥೆ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದೆ. ಎಲ್ಲ ರೀತಿಯಲ್ಲಿ ತನಿಖೆಗಳಾಗಬೇಕು, ಸಮಗ್ರ ತನಿಖೆ ಆಗಬೇಕು. ಶ್ರೀನಿಧಿ ಶೆಟ್ಟಿ ಮಾತ್ರ ಅಲ್ಲ, ಈ ಹಿಂದೆ ನಡೆದಿರುವಂತಹ ಆತ್ಮಹತ್ಯೆ ಕೇಸ್ಗಳು, ಲೈಂಗಿಕ ಕಿರುಕುಳಗಳು ಎಲ್ಲವೂ ಒಂದು ತನಿಖೆ ಆಗಬೇಕು ಎನ್ನುವಂತಹ ಒತ್ತಾಯವನ್ನು ಅವರು ಮಾಡ್ತಾ ಇದ್ದಾರೆ. ಜುಲೈ ಒಂಬತ್ತರಂದು ಶ್ರೀನಿಧಿ ಶೆಟ್ಟಿ ಸಿ ಎ ವಿಭಾಗದಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಂತಹ ಶ್ರೀನಿಧಿ ಶೆಟ್ಟಿ, ಇಪ್ಪತ್ತು ವರ್ಷದ ಶ್ರೀನಿಧಿ ಶೆಟ್ಟಿ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ರು. ಅದಕ್ಕೆ ಅದೇ ವಿಭಾಗದ ಉಪನ್ಯಾಸಕ ಅನಂತ ಶಯನ ಕಾರಣ ಎನ್ನುವ ಆರೋಪವಿದೆ. ಈತನ ಕಿರುಕುಳದಿಂದ ಶ್ರೀನಿಧಿ ಶೆಟ್ಟಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎನ್ನುವಂಥದ್ದು ಸ್ಪಷ್ಟವಾಗಿದೆ. ಆ ರೀತಿಯಾದ ಆರೋಪಗಳು ಕೇಳಿ ಬರ್ತಾ ಇದೆ. ಆದರೆ ಶಿಕ್ಷಣ ಶಿಕ್ಷಣ ಸಂಸ್ಥೆ ಈ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ನಮ್ಮಿಂದ ತಪ್ಪಾಗಿದೆಯಾ, ನಮ್ಮ ಉಪನ್ಯಾಸಕರಿಂದ ತಪ್ಪಾಗಿದೆಯಾ, ಆತನನ್ನು ಪೊಲೀಸ್ ತನಿಖೆಗೆ ಒಳಪಡಿಸಬೇಕು ಎನ್ನುವಂಥದ್ದನ್ನು ಶಿಕ್ಷಣ ಸಂಸ್ಥೆ ಹೇಳಬೇಕಿತ್ತು. ಆದರೆ ಈ ಶಿಕ್ಷಣ ಸಂಸ್ಥೆ ಏನು ಮಾಡ್ತಾ ಇದೆ ಅಂತ ಹೇಳಿದ್ರೆ, ಈ ಉಪನ್ಯಾಸಕ ಅನಂತ ಶಯನ ಏನಿದ್ದಾನೆ ಅವನನ್ನು ರಕ್ಷಣೆ ಮಾಡುವಂತಹ ಕೆಲಸ ಮಾಡ್ತಾ ಇದೆ. ಯಾಕೆಂತ ಹೇಳಿದರೆ ಯಾವುದೇ ದೂರು ಇಷ್ಟುವರೆಗೆ ದಾಖಲಾಗಲಿಲ್ಲ ಪೊಲೀಸ್ ಠಾಣೆಯಲ್ಲಿ. ಅದಲ್ಲದೆ ಈ ಶಿಕ್ಷಣ ಸಂಸ್ಥೆ, ಆಳ್ವಾಸ್ ಶಿಕ್ಷಣ ಸಂಸ್ಥೆ ಈ ಶ್ರೀನಿಧಿ ಶೆಟ್ಟಿ ಏನಿದ್ದಾಳೆ ಅವಳ ಕುಟುಂಬದ ಜೊತೆಗೆ ಸಂಧಾನವನ್ನು ಮಾಡ್ಕೊಂಡಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ಹಾಗಾಗಿ ಈ ಕುಟುಂಬಸ್ಥರು, ಶ್ರೀನಿಧಿ ಶೆಟ್ಟಿಯ ಕುಟುಂಬಸ್ಥರು ಮನೆ ಪೊಲೀಸ್ ಠಾಣೆಗೆ ಹೋಗ್ತಾ ಇಲ್ಲ ಅಥವಾ ಮಾಧ್ಯಮಗಳ ಹತ್ರ ಬರ್ತಾ ಇಲ್ಲ. ಇದೇ ಕಾರಣ, ಸಂಧಾನ ಮಾಡಿರುವ ಕಾರಣ ಈ ರೀತಿ ಆಗ್ತಾ ಇದೆ. ಯಾಕಾಗಿ ಈ ರೀತಿಯಾದಂತಹ ಒಂದು ಸಂಧಾನ ಮಾಡುವಂಥ ಕೆಲಸ ಶಿಕ್ಷಣ ಸಂಸ್ಥೆ ಮಾಡ್ತಾ ಅಂದ್ರೆ ಇವ್ರದ್ದೇ ತಪ್ಪಿದೆಯಾ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿದೆ. ಯಾವುದೇ ಆಗಿರಲಿ, ಒಂದು ಹುಡುಗಿಯ ಜೀವ ಹೋಗಿದೆ, ಆ ಹುಡುಗಿಯ ಜೀವನ ಮತ್ತೆ ತರಲಿಕ್ಕೆ ಆಗೋದಿಲ್ಲ. ಆದರೆ ಅದಕ್ಕೆ ಬೇಕಾದಂತಹ ಕ್ರಮಗಳನ್ನು ಇವರು ಕೈಗೊಳ್ಬೋದಿತ್ತು. ಯಾಕಂತ ಹೇಳಿದ್ರೆ ಉಪನ್ಯಾಸಕನನ್ನು ಪೊಲೀಸ್ ಠಾಣೆಗೆ ಒಪ್ಪಿಸ್ ಒಪ್ಪಿಸ್ಬೋದಿತ್ತು ಇವರು. ಯಾಕೆಂತ ಹೇಳಿದ್ರೆ ಯುವತಿಯ ಜೀವ ಹೋಗಿದೆ, ಮನೆಯವರು ನೊಂದವರಾಗಿದ್ದಾರೆ. ಈ ಸಂದರ್ಭದಲ್ಲಿ ಆ ಶಿಕ್ಷ ಶಿಕ್ಷಕ ಏನಿದ್ದಾನೆ ಅವನಿಗೆ ಏನು ಬೇಕಾ ಕಾನೂನು ಕ್ರಮ ಏನಿದೆ ಪೊಲೀಸ್ನವರು ತೆಗೆದುಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳಬೇಕಿತ್ತು. ಅದು ಬಿಟ್ಟು ಇವರು ಸಂಧಾನ ಕೆಲಸವನ್ನು ಮಾಡಿದ್ದಾರೆ ಅನ್ನುವಂಥದ್ದು ಇಲ್ಲಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಅದೊಂದು ಆ ರೀತಿ ಆ ರೀತಿಯ ಒಂದು ಆರೋಪ ಕೂಡ ಇದೆ. ಹೀಗಾಗಿ ಇದೇ ಕಾರಣಕ್ಕೆ ಈ ಕೇಸ್ ಕೂಡ ಹಳ್ಳ ಹಿಡಿಯೋದು ಬೇಡ, ಈ ಕೇಸ್ ಕೂಡ ನೆನೆಗುದಿಗೆ ಬೀಳೋದು ಬೇಡ ಎನ್ನುವಂಥ ನಿಟ್ಟಿನಲ್ಲಿ ಎನ್ ಎಸ್ ಯು ಆಗಿರ್ಬೋದು ಅಥವಾ ಇತರ ಸಂಘಟನೆಗಳು ಇದೀಗ ಆಳ್ವಾಸ ಶಿಕ್ಷಣ ಸಂಸ್ಥೆ ವಿರುದ್ಧನೇ ಆಕ್ರೋಶ ವ್ಯಕ್ತಪಡಿಸ್ತಾ ಇದೆ. ಯಾಕೆಂತ ಹೇಳಿದ್ರೆ ಈ ರೀತಿಯ ಘಟನೆಗಳು ಮತ್ತೆ ಮರುಕಳಿಸಬಾರದು ಎನ್ನುವಂಥ ನಿಟ್ಟಿನಲ್ಲಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.